ಗದ್ಯ ಪಾಠ ಎಂಟು ಅಗ್ನಿಭೂತಿ ವಾಯುಭೂತಿಯರ ಕತೆ. ಲೇಖಕರ ಪರಿಚಯ ಶಿವಕೋಟ್ಯಾಚಾರ್ಯ. ಇವರು ಕ್ರಿಸ್ತಶಕ ಸುಮಾರು ಹತ್ತನೆಯ ಶತಮಾನದಲ್ಲಿ ಬಳ್ಳಾರಿ ಜಿಲ್ಲೆಯ ಹೂವಿನ ಹಡಗಲಿ ತಾಲ್ಲೂಕಿನ ಕೋಗಳಿ ನಾಡಿನಲ್ಲಿ ಜನಿಸಿದರು. ಇವರು ಕನ್ನಡದ ಪ್ರಥಮ ಗದ್ಯಕೃತಿ ವಡ್ಡಾರಾಧನೆ ಎಂಬ ಕೃತಿಯನ್ನು ಬರೆದಿದ್ದಾರೆ. ವಡ್ಡಾರಾಧನೆ ಕೃತಿಯಲ್ಲಿ ಹತ್ತೊಂಬತ್ತು ಕಥೆಗಳಿವೆ. ಇದೊಂದು ಜೈನಧಾರ್ಮಿಕ ಕಥೆಗಳ ಸಂಗ್ರಹವಾಗಿದೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು. ಕೌಸಂಬಿಯ ಅರಸ ಯಾರು? ಉತ್ತರ: ಕೌಸಂಬಿಯ ಅರಸ ಅತಿಬಳ. ಎರಡು. ಸೋಮಶರ್ಮ ಕಾಶ್ಯಪಿಯರ ಮಕ್ಕಳ ಹೆಸರೇನು? ಉತ್ತರ: ಸೋಮಶರ್ಮ ಕಾಶ್ಯಪಿಯರ ಮಕ್ಕಳ ಹೆಸರು ಅಗ್ನಿಭೂತಿ ಮತ್ತು ವಾಯುಭೂತಿ. ಮೂರು. ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು? ಉತ್ತರ: ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ತನ್ನ ಅಣ್ಣನಾದ ಸೋಮಶರ್ಮನ ಬಳಿಗೆ ಕಳುಹಿಸಿದಳು. ನಾಲ್ಕು. ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿಯಿಲ್ಲ ಎಂದು ಹೇಳಲು ಕಾರಣವೇನು? ಉತ್ತರ: ಸೂರ್ಯಮಿತ್ರನು ತಾನು ಸೋದರಮಾವನೆಂದು ತಿಳಿದರೆ ಸಲುಗೆಯುಂಟಾಗಿ ತಂಗಿಯ ಮಕ್ಕಳು ವಿದ್ಯೆಯನ್ನು ಕಲಿಯುವುದಿಲ್ಲವೆಂದು ಆಲೋಚಿಸಿ ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಿದನು. ಐದು. ಪಂಡಿತರಾದ ಅಗ್ನಿಭೂತಿ ವಾಯುಭೂತಿಯರಿಗೆ ದೊರೆತ ಪದವಿ ಯಾವುದು? ಉತ್ತರ: ಪಂಡಿತ್ ಅಗ್ನಿಭೂತಿ ವಾಯುಭೂತಿಗೆ ಮಂತ್ರಿ ಪದವಿ ಪ್ರದಾನ ಮಾಡಲಾಯಿತು. ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು. ರಾಜಸಭೆಯಲ್ಲಿ ಅಗ್ನಿಭೂತಿ ವಾಯುಭೂತಿಯರನ್ನು ಮೂರ್ಖರೆಂದು ತೀರ್ಮಾನಿಸಿದ್ದೇಕೆ? ಉತ್ತರ: ಅಗ್ನಿಭೂತಿ ಮತ್ತು ವಾಯುಭೂತಿಯರ ತಂದೆ ಮರಣ ಹೊಂದಿದ ನಂತರ ಅವರಿಬ್ಬರನ್ನು ರಾಜನು ಆಸ್ಥಾನಕ್ಕೆ ಕರೆಸಿ, ನೀವು ಯಾವ ವಿದ್ಯೆಯನ್ನು ಕಲಿತಿರುವಿರಿ ಎಂದು ಕೇಳಿದಾಗ ಅವರಿಬ್ಬರು ತಲೆ ತಗ್ಗಿಸಿ ಕಣ್ಣೀರು ಹಾಕುತ್ತಾ ಕಾಲಿನಿಂದ ನೆಲದ ಮೇಲೆ ಬರೆಯುತ್ತಾ ನಿಂತುಕೊಂಡರು. ಆದ್ದರಿಂದ ಅವರನ್ನು ಮೂರ್ಖರೆಂದು ತೀರ್ಮಾನಿಸಲಾಯಿತು. ಎರಡು. ಸೂರ್ಯಮಿತ್ರನು ಅಗ್ನಿಭೂತಿ ವಾಯುಭೂತಿಯರಿಗೆ ವಿದ್ಯಾಭ್ಯಾಸದ ನಂತರ ಮಾವನೆಂದು ಹೇಳಲು ಕಾರಣವೇನು? ಉತ್ತರ: ಅಗ್ನಿಭೂತಿ ವಾಯುಭೂತಿಯರಿಗೆ ಮೊದಲೇ ತಾನು ಅವರ ಮಾವನೆಂದು ತಿಳಿಸಿದ್ದರೆ ಅವರಿಗೆ ಸಲುಗೆ ಕೊಟ್ಟರೆ ಅವರು ಅಹಂಕಾರಿಗಳಾಗಿ ಹಾಳಾಗುವರು ಎಂದು ಯೋಚಿಸಿ ಅವರನ್ನು ಯೋಗ್ಯರನ್ನಾಗಿ ಮಾಡುವ ಉದ್ದೇಶದಿಂದ ಸಲುಗೆ ಕೊಡಲಿಲ್ಲ. ಆದ್ದರಿಂದ ಸೂರ್ಯಮಿತ್ರನು ತಾನು ಮಾವನೆಂದು ವಿದ್ಯಾಭ್ಯಾಸದ ನಂತರ ಹೇಳಿದನು. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಒಂದು. ಕಣ್ಣ ನೀರಂ ತೀವಿ ನೆಲನಂ ಬರೆಯುತ್ತಿದೆ. ಎರಡು. ವಿದ್ಯಾರ್ಥಿಗಳಾಗಿಯೋದಂ ಕಲ್ವೆಮೆಂಬಲ್ತಿಯೊಳ್ ಬಂದಿರತ್ತೊಡೆ. ಮೂರು. ಪಸರಂಗೊಟ್ಟೆ ನಿಲ್ಲಿದರ್ಕೆ ಮುಳಿಯದಿರಿಂ. ನಾಲ್ಕು. ಪಂಡಿತ ಜನಮೆಲ್ಲಂ ಮೆಚ್ಚಿ ಬಿಚ್ಚಳಿಸಿ. ಆಯ್ಕೆ: ಈ ವಾಕ್ಯವನ್ನು ಶಿವಕೋಟ್ಯಾಚಾರ್ಯರು ರಚಿಸಿರುವ ವಡ್ಡಾರಾಧನೆ ಎಂಬ ಕೃತಿಯಿಂದ ಆರಿಸಲಾದ ಅಗ್ನಿಭೂತಿ ವಾಯುಭೂತಿಯರ ಕತೆ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ವಿದ್ವಾಂಸನ ಮಕ್ಕಳಾದರೂ ಕಷ್ಟಪಟ್ಟು ವಿದ್ಯಾವಂತರಾಗದೆ ಎಲ್ಲರಿಂದ ಅಪಮಾನಕ್ಕೊಳಗಾಗಿ ಮುಂದೆ ಭಿಕ್ಷೆ ಬೇಡಿಯಾದರೂ ಓದಬೇಕೆಂದು ನಿರ್ಧರಿಸಿ ಅದರಂತೆ ಶ್ರದ್ಧೆಯಿಂದ ಓದಿ ವಿದ್ಯಾವಂತರಾಗುವುದೇ ಮೊದಲಾದ ಮೌಲ್ಯಗಳನ್ನು ಕತೆಯಲ್ಲಿ ತಿಳಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳಿದ್ದಾರೆ.
ಸ್ವಾರಸ್ಯ: ರಾಜನ ಆಸ್ಥಾನದಲ್ಲೇ ಮೂರ್ಖರು ಎಂದು ಅವಮಾನಿತರಾಗಿದ್ದವರು ಅವರಿಂದಲೇ ಹೊಗಳಿಸಿಕೊಂಡು ಮಂತ್ರಿ ಪದವಿ ಗಳಿಸಿದ್ದು, ತಾಯಿಯ ಪ್ರೋತ್ಸಾಹ, ಸೋದರ ಮಾವನ ಉಪಾಯ ಕಥೆಯಲ್ಲಿ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು. ಅಗ್ನಿಭೂತಿ ವಾಯುಭೂತಿಯರ ಕಥೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಅಥವಾ ಸಪ್ತವ್ಯಸನಿಗಳಾಗಿದ್ದ ಅಗ್ನಿಭೂತಿ ವಾಯುಭೂತಿಯರು ಪಂಡಿತರಾದುದು ಹೇಗೆ? ಉತ್ತರ: ಅಗ್ನಿಭೂತಿ ಮತ್ತು ವಾಯುಭೂತಿಯರ ತಂದೆ ಮರಣ ಹೊಂದಿದಾಗ ರಾಜನು ಅವರನ್ನು ಆಸ್ಥಾನಕ್ಕೆ ಕರೆಸಿ ಸಮಾಧಾನ ಪಡಿಸಿದನು. ಯಾವ ಯಾವ ವಿದ್ಯೆಗಳು ತಿಳಿದಿವೆ ಎಂದು ರಾಜನು ಕೇಳಿದಾಗ ಅವರು ತಲೆ ತಗ್ಗಿಸಿ ನಿಂತರು. ಆಗ ರಾಜ ಅವರನ್ನು ಹೊರಗಟ್ಟಿದನು. ಅವರ ತಾಯಿಯು ಪತ್ರ ಬರೆದು ಅವರನ್ನು ಅವರ ಮಾವ ಸೂರ್ಯಮಿತ್ರನ ಬಳಿಗೆ ಕಳುಹಿಸಿದಳು. ಸೂರ್ಯಮಿತ್ರನು ತಾನು ಮಾವನೆಂದು ತಿಳಿದರೆ ಇವರು ವಿದ್ಯೆ ಕಲಿಯುವುದಿಲ್ಲವೆಂದು ಯೋಚಿಸಿ, ನಾನು ನಿಮ್ಮ ಮಾವನಲ್ಲ ಎಂದನು. ಅವರಿಗೆ ಸಕಲ ಶಾಸ್ತ್ರ ವಿದ್ಯೆಗಳನ್ನು ಕಲಿಸಿದನು. ಅವರು ಉತ್ತಮವಾಗಿ ವಿದ್ಯೆ ಕಲಿತ ನಂತರ ನಾನು ನಿಮ್ಮ ಮಾವ ಎಂದು ಹೇಳಿದನು. ಆಗ ಅಗ್ನಿಭೂತಿಯು, ಮಾವನು ನಮಗೆ ಸಲುಗೆ ಕೊಡದೆ ಇಬ್ಬರನ್ನು ಯೋಗ್ಯರನ್ನಾಗಿ ಮಾಡಿದನು ಎಂದು ಸಂತೋಷಗೊಂಡನು. ಆದರೆ ವಾಯುಭೂತಿಯು, ನಮ್ಮ ಮಾವ ನಾವು ಅಲೆದಾಡಿ ಭಿಕ್ಷೆ ಬೇಡಿ ಊಟ ಮಾಡುವಂತೆ ಮಾಡಿದನು ಎಂದು ಕೋಪಗೊಂಡನು. ಅವರಿಬ್ಬರು ತಮ್ಮ ನಾಡಿಗೆ ಹಿಂದಿರುಗಿ ರಾಜನ ಬಳಿಗೆ ಹೋಗಿ ತಮ್ಮ ವಿದ್ಯೆಯನ್ನು ಪ್ರದರ್ಶಿಸಿ ಮಂತ್ರಿ ಪದವಿಯನ್ನು ಪಡೆದರು.